ಮಗನ ಮಗನ ಹಿಂಗೆಲ್ಲ ನಡುದಾರ್ಯಾಗ ಅಪ್ಪ ಗಿಪ್ಪ ಅಂತ ಕರಿಬೇಡ.
ಏನು?
ಬಿಡು, ಆಧಾರ್ ಕಾರ್ಡ್ದಾಗ ಅಷ್ಟ ಹೆಸರಿರ್ಲಿ, ಆದ್ರ ನಾಲ್ಕು ಮಂದಿ ಕರಿಬೇಡ.
ಏನು ನೋಡ, ಅಪ್ಪಗ ಅಪ್ಪಣ್ಣ ಮತ್ತೆ ಅನ್ಬೇಕು.
ಅದೇ ಮಾಮ್ಸ್, ಫ್ರೆಂಡ್, ದೋಸ್ತ್, ಬ್ರೋ.
ಬ್ರೋ. ನೀನ್ ನಾವು ಹಡಕ್ ಯಾರ ಬ್ರೋ ಅಂದ್ರೆ ಬುರು ಬರೋ ಬಡಿತಾರ.
ಅದು ನಿನಗೆ ಬಡಿತಾರ, ನನಗಲ್ಲ. ಏನ್ ನಿನ್ ಪ್ರಾಬ್ಲಮ್?
ಏ, ನೀನ್ ಹೊಟ್ಟೆ ಹುಟ್ಟಿನ ಅದ ನನ್ ದೊಡ್ಡ ಪ್ರಾಬ್ಲಮ್.
ಅದು ನೀ ಅನ್ಕೊಂಡಿ, ನಾ ಅಲ್ಲ. ಅಷ್ಟಕ್ಕೂ ನೀ ನಿಮ್ಮ ಅವನ ಹೊಟ್ಟೆ ಹುಟ್ಟಿ, ನಾನು ಹೊಟ್ಟೆಗಲ್ಲ.
ನಮ್ಮ ಅವನ ಹೊಟ್ಟೆ ಹುಟ್ಟಕ್ ನೀನ ಕಾರಣೀಕರ್ತ.
ಚಲೋ ಹುಟ್ಟಿ ಬಿಟ್ಟಿ ಬಾ ನಿಮ್ಮ ಅವನ ಹೊಟ್ಟೆಗ. ಯಾರು ಉದ್ಧಾರ ಕೊಟ್ಟಿಲ್ವೋ ನಿನ್ನ ಅವನು? ಅಕಸ್ಮಾತ್ ಆ ದೇವ್ರ ಏನ್ರ ನನಗ್ ಹಡಿಯೋ ಭಾಗ್ಯ ಕೊಟ್ಟಿದ್ನಂದ್ರ ನಾ ನಿನ್ನ ಹಡಿತಿದ್ದಿಲ್ಲ, ಹೆರ್ತಾ ಹೆರ್ದು ವಾಗದ ಬಿಡ್ತಿದ್ನಿ.
ನೀವು ಗಂಡ್ಮಕ್ಳಿಟ್ಟು ಸ್ವಾರ್ಥದಂದ್ರೆ ದೇವರು ಬಾಳ ಶಾನ್ಯ, ಹೆಣ್ಮಕ್ಳು ಹಡಿಯೋ ಭಾಗ್ಯ ಕೊಟ್ಟನ. ಹೋಗಿ ನಿಮ್ಮ ಹೊಟ್ಟೆ ಹುಟ್ಟಿಲ್ಲ ನಾನು ಹಣೆ ಬರ.
ನಾನು ಅದನ್ನ ಹಣಿ ಜತ್ಕೊಂಡು ಹೇಳತ್ತೀನಿ, ನನ್ನ ಹಣೆ ಬರ ನೀ ಯಾಕೆ ಹುಟ್ಟಿದಿ?
ನೀವ್ ಯಾಕೆ ಹಡಿದ್ರಿ?
ನೀ ಯಾಕೆ ನನ್ನ ಹೆಂಡತಿ ಹೊಟ್ಟೆ ಹುಟ್ಟಿದಿ?
ದೇವ್ರು ಅಂತ ಬೇಡ್ಕೊಂಡು ಹಡಿದ್ರಲ್ಲೋ ಏಳು ದೇವ್ರಿಗೆ.
ಯಾ ಏಳು ದೇವ್ರಿಗೆ?
ಏಳು ದೇವ್ರಿಗೆ ಹಡಿದ್ರಿ ನೀವು.
ನಾವು ಯಾರು ಹೇಳಿದ್ರು ನಿನಗೆ?
ನಮ್ಮವ್ವ ಹೇಳ.
ಅದು ಏನಾಗೈತೆ ಗೊತ್ತಾ? ನೀನು ನಿಮ್ಮ ಅವ್ವ ಹೊಟ್ಟೆ ಹೊರಗೆ ಬರ್ಬೇಕಾದ್ರ ನಿಮ್ಮ ಅವ್ವ ಬಹಳ ತ್ರಾಸ ಆಗತ್ತಿತ್ತ. ಅವಾಗ ಏನ್ರ ಏಳು ದೇವ್ರ ನೆನ್ಸಿರ್ಬೇಕು ನಿಮ್ಮ ಅವ್ವ.
ಹೌದು, ನೀ ಅಟ್ಟಕ್ಕೂ ನಮ್ಮ ಅವ್ವನ ಯಾಕೆ ಮದುವೆ ಆದಿ?
ದೇವ್ರಣಿ ಇದ್ರಾಗ ನನ್ ತಪ್ಪಿಲ್ಲ.
ಎದ್ರಾಗ?
ಅದೇನಾತು, ನಾನು ಕಾಲೇಜ್ ಓದ್ತಿರ್ಬೇಕಾದ್ರೆ ಎಲ್ಲದ್ರಾಗೂ ಟಾಪ್ ಇದ್ದಿಲ್ಲ. ಹಾಡುದು, ಕುಣಿಯುದು, ಡ್ಯಾನ್ಸ್, ಆಮೇಲೆ ಏನದು ಇದು ಓದುದು, ಬರೆಯುದು, ಸ್ಟೈಲ್, ಬೆಲ್ ಬಾಟಮ್ ಪ್ಯಾಂಟ್, ದೊಡ್ಡ ಕಾಲರ್ ಶರ್ಟ್ ಹಾಕೊಂಡು, ಚಸ್ಮಾ ಹಾಕೊಂಡು, ಕೂದ್ಲ ಹಿಂಗ್ ಜಾಡಿಸ್ಕೊಂಡು ಹೊಂಟ್ನಂದ್ರ ಹಂಗ.
ಹೆಂಗ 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 ಹೆಂಗ? ಇದಕ್ಕೆ ಸ್ಟೈಲ್ ಅನ್ನಂಗಿಲ್ಲ. ಇದಕ್ಕೆ ಸ್ಟೈಲ್ ಅಂತ.
ಇದ್ರ ಎಲ್ಲಾರು ಮಾಡ್ತಾರ, ಇರ್ಲಾರ್ದ ಮಾಡ್ಬೇಕು, ಅದಕ್ಕಂತಾರ ಸ್ಟೈಲ್ ಅಂತ. ದಾರ್ಯಾಗ ಹೊಂಟ್ನಂದ್ರ ಹಂಗ ಹುಡುಗ್ಯಾರ ಬಿಡು, ಹುಡುಗರು ಸಹಿತ ನನಗ ಆ ಬಾಗಿ ನೋಡ್ತಿದ್ರು.
ಚಲೋ.
ಅವಾಗೇನ್ರ ನಿಮ್ಮ ಅವ್ವ ನನಗೆ ಭಾಳ ಆಗಿರ್ಬೇಕು.
ಎದಕ್ ಸುಳ್ಳು ಮಾತಾಡ್ತಿ? ನೀನ ನಮ್ಮ ಅವ್ವನ ಹಿಂದೆ ಬಿದ್ದಿದ್ದಂತ, ನೋಡಾಕ ಚಂದ ಇದ್ಲಂತ ನಮ್ಮ ಅವ್ವ.
ನೀನ್ ನೋಡಿದ್ರೆ ಗೊತ್ತಾಕತ್ತಲ್ಲ ನಿಮ್ಮ ಅವ್ವ ಎಷ್ಟು ಚಂದ ಇದ್ಲ ಅಂತಂದ್ರ.